ರಾಯಚೂರು ಜಿಲ್ಲೆಯಲ್ಲಿ ಭಾರತೀಯ ಹತ್ತಿ ನಿಗಮ ಮಂಡಳಿಯು ಹತ್ತಿ ಖರೀದಿ ಕೇಂದ್ರವನ್ನು ಆರಂಭ ಮಾಡಿದ್ದು, ಸಂಸದ ರಾಜ ಅಮರೇಶ್ ನಾಯ್ಕ್ ಉದ್ಘಾಟಿಸುವ ಮೂಲಕ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ನಿರ್ದೇಶಕ ಶರಣಪ್ಪ ಕಲ್ಮಾಲ ಬಸವರಾಜಸ್ವಾಮಿ, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷ ಸೈಯದ್ ಮುಕ್ತಿಯಾರ್ ಸೇರಿದಂತೆ ಹತ್ತಿ ನಿಗಮದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಂಸದ ರಾಜ ಅಮರೇಶ್ ನಾಯಕ್ ಮಾತನಾಡಿ, ರೈತರಿಗೆ ಈ ಮೊದಲು ಸೀಮಿತವಾದ ಮಾರುಕಟ್ಟೆ ಇತ್ತು, ಆದರೆ ಈಗ ವಿಶಾಲವಾದ ಮಾರುಕಟ್ಟೆಯನ್ನು ತೆರೆಯಲಾಗಿದೆ. ಇದರಿಂದ ರೈತರು ತಮ್ಮ ಬೆಳೆಗಳನ್ನು ಸ್ವತಂತ್ರವಾಗಿ ಮಾರಾಟ ಮಾಡಬಹುದು. ಹತ್ತಿ ಖರೀದಿ ಕೇಂದ್ರ ತೆರೆದಿರುವುದರಿಂದ ಹತ್ತಿ ಬೆಳೆಗಾರರು ಆರ್ಥಿಕವಾಗಿ ಪ್ರಗತಿ ಸಾಧಿಸಲಿದ್ದಾರೆ ಎಂದರು.
ಇರಲಿ, ಬೇರೆ ಏನೇ ಇರಲಿ, ಮೊದಲು ಸೀಮಿತವಾದಂಥ ಮಾರುಕಟ್ಟೆ ಇದ್ದು ನಮಗೆ ಕೇವಲ APMCಯಲ್ಲಿ ಅಥವಾ ಬೇರೆ ಮಾಡ್ತಕ್ಕಂಥದ್ದು. ಇವತ್ತು ಆ ಸೀಮಿತವಾದಂಥ ಮಾರುಕಟ್ಟೆಯನ್ನು ಭಾಳ ವಿಸ್ತಾರವಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಆ ಒಂದು ಮಾರ್ಪಾಡು ಮಾಡಿ ರೈತರು ಎಲ್ಲಿ ಖರೀದಿ ಕೇಂದ್ರದಲ್ಲಾದರೂ ಮಾರ್ಕೋಬೋದು, APMCಯಲ್ಲಾದರೂ ಮಾರ್ಕೋಬೋದು. ಅವ್ರಿಗೆ ಬೇರೆ ರಾಜ್ಯಗಳಲ್ಲಿ ಅನುಕೂಲ ಇತ್ತು, ಕಾಂಟ್ಯಾಕ್ಟ್ ಇತ್ತು, ಅಲ್ಲಿ ಹೆಚ್ಚಿನ ಇದು ಸಿಕ್ತಿತ್ತಂದ್ರೆ ಅಲ್ಲೇ ಮಾಡ್ಕೋಬೋದು.
ಈ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಮುಖಾಂತರ ಈ ನಮ್ಮ CCI ಸಹಯೋಗದಲ್ಲಿ, ಈ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಒಂದು ಸಹಯೋಗದಲ್ಲಿ ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರಿಂದ ಈ ಒಂದು ರೈತರಿಗೆ ಹತ್ತಿ ಖರೀದಿ ಕೇಂದ್ರವನ್ನು ಹೋದ ವರ್ಷದಿಂದ ಪ್ರಾರಂಭ ಮಾಡಿ ಕನಿಷ್ಠವಾದಂಥ ಒಂದು ಸಹಕಾರವನ್ನು ಮತ್ತು ಅದರದ್ದೇ ಆದಂಥ ಬೆಂಬಲವನ್ನು ರೈತರಿಗೆ ಸಿಕ್ಕಿದೆ.
ರೈತರಾದ ಸಿದ್ದನಗೌಡ, ಹತ್ತಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿರುವುದರಿಂದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ. ಇದರಿಂದ ಹತ್ತಿ ಬೆಳೆಗಾರರಿಗೆ ಆರ್ಥಿಕ ಭದ್ರತೆ ದೊರೆತಿದೆ ಎಂದು ತಿಳಿಸಿದರು.
ಆದರೂ ಅದರಲ್ಲಿ ಕೂಡ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ದೋಷಗಳಿಂದ ಕೆಲವು ರೈತರಿಗೆ ಆ ಒಂದು ತಂದ ಮಾಲನ್ನು ಮಾರಾಟ ಮಾಡಿ ಸುಗಮವಾಗಿ ಮನೆಗೆ ಹೋಗಲಿಕ್ಕೆ ಸ್ವಲ್ಪ ತೊಂದರೆಗಳಾದವು. ಆದರೂ ಅದನ್ನು ಈ ವರ್ಷ ಸುಧಾರಣೆ ಮಾಡಿ ಈ ಸಲ ಉತ್ತಮವಾದಂಥ ರೀತಿಯಲ್ಲಿ 3 ಸೆಂಟರ್ನಲ್ಲಿ ಪ್ರಾರಂಭ ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡಿದೆ.
ರೈತರು
ರಾಯಚೂರು ಎಪಿಎಂಸಿ ಕಾರ್ಯದರ್ಶಿ ರಂಗನಾಥ ದೇಸಾಯಿ, ಜಿಲ್ಲೆಯಲ್ಲಿ ಹೆಚ್ಚು ಹತ್ತಿ ಬೆಳೆಗಾರರಿದ್ದು ಕಡಿಮೆ ದರದಲ್ಲಿ ಹತ್ತಿ ಮಾರಾಟವಾಗುತ್ತಿತ್ತು.
ಹತ್ತಿಯ ದರವು ಸದ್ಯ 4800ರಿಂದ 5200ರವರೆಗೆ ಇರುವುದರಿಂದ ಈ ಕುರಿತು ನಾವು 15 ದಿವಸಗಳ ಹಿಂದೆಯೇ CCI ಖರೀದಿ ಕೇಂದ್ರ ಹುಬ್ಬಳ್ಳಿಯವರಿಗೆ ದರ ಕಡಿಮೆ ಆಗಿರುವುದರಿಂದ ಹತ್ತಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕೆಂದು ಪತ್ರ ಬರೆದಿದ್ವಿ.
ಖರೀದಿ ಕೇಂದ್ರ ಸ್ಥಾಪಿಸಿರುವುದರಿಂದ ರೈತರಿಗೆ ಬೆಂಬಲ ಬೆಲೆ ಸಿಗಲಿದೆ ಎಂದರು.
ಅದಕ್ಕೆ ಅವರಿಗೆ ಮನವಿಗೆ ಸ್ಪಂದಿಸಿದಂಥ ಹತ್ತಿ ಖರೀದಿ ಕೇಂದ್ರದವರು ಒಂದು ಅನುಮತಿಯನ್ನು ನೀಡಿರ್ತಾರೆ. ರಾಯಚೂರು ಜಿಲ್ಲೆಯಲ್ಲಿ ಬಾವಾಲ ಮತ್ತು ವಿಶಾಲ, ಕರ್ನಾಟಕ ಐಲ್ ಹತ್ತಿ ಜಿಲ್ಲೆಗಳಲ್ಲಿ ಹತ್ತಿ ಖರೀದಿ ಮಾಡಲು ಈಗಾಗಲೇ ಅವು ಸೇರಿಕೊಂಡಿವೆ. ಅದರಲ್ಲಿ ಆ ಒಂದು ಹತ್ತಿ ಖರೀದಿ ಕೇಂದ್ರವನ್ನು ಇಂದು ಸನ್ಮಾನ್ಯ ಶ್ರೀ ರಾಜಾ ಅಮರೇಶ್ವರ ನಾಯಕ್ ಸಂಸದರು ರಾಯಚೂರವರು ಈ ಒಂದು ಅವರ ಒಂದು ಒಂದು ಹೆಚ್ಚಿನ ಕಾಳಜಿ ಮುತುವರ್ಜಿ ವಹಿಸಿ ಜಿಲ್ಲೆಯಲ್ಲಿ ಅಂದರೆ ಈ ಒಂದು ಕಲ್ಯಾಣ ಕರ್ನಾಟಕದ ಪ್ರಪ್ರಥಮ ಬಾರಿಗೆ ಹತ್ತಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ಇವತ್ತು ಉದ್ಘಾಟಿಸಿದ್ದಾರೆ.